ಟ್ರೈನಿಂಗ್ ಕೊಡ್ತಾರೋ.
ವಿಶೇಷವಾಗಿ ಯಾಕಂದ್ರೆ ಈ ಸಂಸ್ಥೆ ಅಧ್ಯಕ್ಷರು ಬಂದಿದ್ದಾರೆ, ಅದು ಕೊನೆ ಡೆಮೋ ರ್ಯಾಲಿ ಒಂದು ವಿಶೇಷ ಕಾರ್ಯಕ್ರಮ ಇದೆ. ಯಾಕಂದ್ರೆ ಪ್ರತಿನಿತ್ಯ ಅವ್ರ ಗ್ರೌಂಡಲ್ಲಿ ನಾವು ರನ್ನಿಂಗನ್ನು ಪ್ರಾಕ್ಟೀಸ್ ಮಾಡ್ತೀವಿ, ನೀವು ಎಲ್ಲ ಪ್ರಾಕ್ಟೀಸ್ ಮಾಡಿಸ್ತೀರಿ. ಈ ಗ್ರೌಂಡ್ದಿಂದನೇ ಇಲ್ಲಿ ಪ್ರಾಕ್ಟೀಸ್ ಮಾಡಿ ನಾವು ಯಶಸ್ವಿ ಒಂದು ಜೀವನ ದಾರಿಯನ್ನು ಹುಡುಕ್ತಾ ಇದ್ದೀವಿ ಅಂದಾಗ ಅವರಿಗೆ ನಾವು ಮತ್ತೊಂದು ಸಲ ಚಪ್ಪಾಳೆಯೊಂದಿಗೆ ಸ್ವಾಗತವನ್ನು ಕೋರೋಣ. ಅಭ್ಯರ್ಥಿಗಳು ಈಗಾಗಲೇ ಇಪ್ಪತ್ತಾರು ತಾರೀಕು ಫಿಕ್ಸ್ ಅದ. ಎಲ್ಲರೂ ಡಾಕ್ಯುಮೆಂಟ್ ಎಲ್ಲ ಮಾರ್ಕ್ಸ್ ಕಾರ್ಡು, ಎಲ್ ಸಿ, ಆಮೇಲೆ domicile, residential, caste, school character, panchayat character, unmarried married certificate, ಆಮೇಲೆ ಆಧಾರ್ ಕಾರ್ಡ, ಇಪ್ಪತ್ತು ಫೋಟೋ ಎಲ್ಲ ರೆಡಿ ಮಾಡ್ಕೊಂಡ್ರಲ್ಲ? ಪೊಲೀಸ್ ಸ್ಟೇಷನ್ ವೆರಿಫಿಕೇಷನ್ ಎಲ್ಲ ರೆಡಿ ಇದಾವೆ. ಓಕೆ, ಕರೆಕ್ಟಾಗಿ ಎಲ್ಲ ಎರಡು ಸೆಟ್ ಜೆರಾಕ್ಸ್ ಮಾಡಿಕೊಂಡು ಹೋಗ್ಬೇಕು. ಅಲ್ಲಿ ಬೆಳಗ್ಗೆ ನಾಲ್ಕು ಗಂಟೆಗೆ ನೀವು ಅಲ್ಲಿ ಹೋಗೋದಿರ್ತದೆ. ನೀವು ಮೂರು ಗಂಟೆ ಅಂದ್ರೆ ಅಲ್ಲಿ ಇರಬೇಕು, ರಾತ್ರಿ ಮೂರು ಗಂಟೆಗೆ ಅಂದ್ರೆ ಅಲ್ಲಿ ಇರಬೇಕು. ಜಲ್ದಿ ಹೋದ್ರಪ್ಪ ಅಂದ್ರೆ ಲಘು ನಂಬರ್ ಹತ್ತದ. ಲಘು ನಂಬರ್ ಹತ್ತಿರ ಫಸ್ಟ್ ಬ್ಯಾಚ್, ಸೆಕೆಂಡ್, ಥರ್ಡ್ ಮೂರಾಗ ಬಂದ್ಬಿಡ್ತೀರಿ. ಅಲ್ಲಿ ಬೆಳಗಿನ ಟೈಮ್ ಆದ್ರೆ ರನ್ನಿಂಗ್ ಸ್ವಲ್ಪ ಓಡಕ್ಕೆ ಅನುಕೂಲ ಆಗ್ತದೆ. ಲೇಟ್ ಆತಂದ್ರೆ ತೊಂದರೆ ಆಗ್ತದೆ. ಹಿಂದಿನವ್ರು ಡ್ರೆಸ್ ಹಾಕಿದಾರೆ, ಓಡ್ತೀರಾ ಅಥವಾ ಇಲ್ಲ? ಇಲ್ಲ. ಓಕೆ, ಮತ್ತೆ ಯಾರು ರನ್ನಿಂಗ್ ಭಾಗವಹಿಸೋರು ಬಂದ್ಬಿಡ್ರಿ. ಕೊಪ್ಪಳ ಆರ್ಮಿ ರ್ಯಾಲಿಯಲ್ಲಿ ಭಾಗವಹಿಸ್ತಕ್ಕಂಥ ಅಭ್ಯರ್ಥಿಗಳನ್ನು ಕುರಿತು ನಮ್ಮ ಮೂಡಲಗಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಒಂದೆರಡು ಮಾತನ್ನು ಹೇಳಬೇಕೆಂದು ಅವರಲ್ಲಿ ವಿನಂತಿಸುತ್ತೇನೆ.
ಎಲ್ಲರಿಗೂ ಮುಂಜಾನೆ ಶುಭ ಸಂಜೆ. ಎಲ್ಲರಿಗೂ ನಮಸ್ಕಾರ ತಿಳಿಸುತ್ತಾ, ಶ್ರೀ ಮಂಜುನಾಥ್ ಸೈನಿಕ ತರಬೇತಿ ಕೇಂದ್ರದ ಎಲ್ಲ ವಿದ್ಯಾರ್ಥಿಗಳಿಗೆ ಈಗಾಗಲೇ ತಾವೆಲ್ಲ ರಿಟನ್ ಎಕ್ಸಾಮ್ ಪಾಸ್ ಮಾಡಿದ್ದೀರಿ ಅಂತ ಹೇಳಿ ಸರ್. ಅದ್ರ ಜೊತೆ ಫಿಸಿಕಲ್ ಹೊಂಟಿದ್ರಿ. ಎಲ್ಲರೂ ಚೆನ್ನಾಗಿ ಅಲ್ಲಿ ನಿಮ್ಮ ಪರ್ಫಾರ್ಮೆನ್ಸ್ ತೋರಿಸಿ ಸೆಲೆಕ್ಟ್ ಆಗ್ರಿ. ಇದ್ರ ಜೊತೆಗೆ ನಮಗೆ ತರಬೇತಿ ನೀಡಿದಂಥ ಪ್ರತಿನಿತ್ಯ ನಿಮಗೆ ತರಬೇತಿ ನೀಡಬೇಕಾದ್ರೆ ಅವ್ರು ಎಷ್ಟು ಪರಿಶ್ರಮದಿಂದ ಆಮೇಲೆ ಕಟ್ಟುನಿಟ್ಟಾಗಿ ನಿಮಗೆ ಅವರ ಟ್ರೈನಿಂಗ್ ಕೊಡ್ತಾರೋ, ಅವ್ರಿಗೆ ನೀವು ಎಷ್ಟು ಜನ ಸೆಲೆಕ್ಟ್ ಆಗ್ತೀರಿ ಅಷ್ಟು ಅವ್ರಿಗೂ ಒಂದು ಅವರ ತರಬೇತಿ ಕೇಂದ್ರಕ್ಕೂ ಒಂದು ಹೆಚ್ಚಿನ ಒಳ್ಳೆಯ ಹೆಸರು ಬರುತ್ತೆ. ಅದಕ್ಕಾಗಿ ತಾವು ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಅಲ್ಲಿ ಪರ್ಫಾರ್ಮೆನ್ಸ್ ಮಾಡಿ ಅದರೊಳಗೆ ಹೆಚ್ಚಿನ ಸಂಖ್ಯೆ ಒಳಗೆ ಸೆಲೆಕ್ಟ್ ಆದ್ರಪ್ಪ ಅಂದ್ರೆ ನಮ್ಮ ಮೂಡಲಗಿ ತರಬೇತಿ ಕೇಂದ್ರಕ್ಕೂ ಒಂದು ಒಳ್ಳೆಯ ಹೆಸರು ಬರುತ್ತೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭಾಶಯ ತಿಳಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಅಭ್ಯರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದಂಥ ಅಧ್ಯಕ್ಷರಿಗೆ ಧನ್ಯವಾದಗಳು. ನೋಡ್ರಿ, ಫಸ್ಟ್ ಗ್ರೂಪು ಸೆಕೆಂಡ್ ಗ್ರೂಪು ನಿಮಗೆ ಈಗಾಗಲೇ ಗೊತ್ತದ. ಆ ಕಡೆದು ಫಸ್ಟ್ ಗ್ರೂಪು, ಈ ಕಡೆ ಸೆಕೆಂಡ್ ಗ್ರೂಪು. ಐದು ನಿಮಿಷ ಮೂವತ್ತು ಸೆಕೆಂಡ್ ಒಳಗಡೆ ಓಡಿದ್ರೆ ಫಸ್ಟ್ ಗ್ರೂಪು, ಐದು ಮೂವತ್ತೊಂದರಿಂದ ಐದು ನಲವತ್ತೈದರೊಳಗೆ ಓಡಿದ್ರೆ ಸೆಕೆಂಡ್ ಗ್ರೂಪ್ ಇರ್ತದೆ. ಪ್ರತಿಯೊಂದು ರೌಂಡು ಟೈಮನ್ನು ಹೇಳ್ತಾ ಇರ್ತೀವಿ, ಟೈಮನ್ನು ಗಮನಿಸ್ತಾ ಇರಿ. ಆಮೇಲೆ ಫಸ್ಟ್ಗೆ ಸ್ಪ್ರಿಂಟ್ ತೊಗೋಬೇಡ್ರಿ. ಒಮ್ಮೆ ವೇಗವಾಗಿ ತೊಗೊಂಡು ಹೋದ ವಾರ ಒಂದು ನಾ ಮೂರು ನಾಲ್ಕು ಹುಡುಗರು ಏನು ಮಾಡ್ರಿ ಅಂದ್ರೆ ಫಸ್ಟ್ ವೇಗವಾಗಿ ತೊಗೊಂಡು ಒಂದೇ ರೌಂಡ್ನೇ ಹೊರಗೆ ಹೋದ್ರು ಅವ್ರು. ಆ ರೀತಿ ಆಗಬಾರ್ದ್ರಿ. ನಿಮಗೆ ಟೈಮಿಂಗ್ ಇರಬೇಕು. ಒಂದು ನಿಮಿಷ ಹದಿನೈದು ಸೆಕೆಂಡ್ದಿಂದ ಇಪ್ಪತ್ತೈದು ಸೆಕೆಂಡ್ ತನಕ ನಡೀತದೆ ಫಸ್ಟ್ ರೌಂಡು. ಸೆಕೆಂಡ್ ರೌಂಡು ಒಂದು ಹದಿನೈದರಿಂದ ಒಂದು ಹತ್ತು ಒಂದು ಎವರೇಜ್. ಆಮೇಲೆ ಥರ್ಡ್ ರೌಂಡು ಸಹಿತ ಒಂದು ಹದಿನೈದು, ಆಮೇಲೆ ಲಾಸ್ಟ್ ರೌಂಡು ಒಂದು ಹತ್ತು. ಹಿಂಗೆ ಟೈಮ್ ಸೆಟ್ ಇರ್ಬೇಕು ನಿಮ್ಮದು. ಟೋಟಲ್ ಈ ರೀತಿ ಓಡಿರಪ್ಪ ಅಂದ್ರೆ ಐದರಿಂದ ಐದು ನಿಮಿಷ ಹತ್ತು ಸೆಕೆಂಡು, ಹದಿನೈದು ಇಪ್ಪತ್ತು ಸೆಕೆಂಡ್ನಾಗ ಬರ್ತೀರಿ ನೀವು. ಫಸ್ಟ್ ರೌಂಡ್ ಒಮ್ಮೆ ಸ್ಪೀಡ್ ಮಾಡಬೇಡ್ರಿ. ಫಸ್ಟ್ ರೌಂಡ್ ಸ್ಪೀಡ್ ಮಾಡಿ ಹೊರಗೆ ಬರ್ತೀರಿ ಭಾಳ ಹುಡುಗರು.
ಮತ್ತೆ ಯಾರು ರನ್ನಿಂಗ್ ಓಡಾಡಿದ್ರೆ, ಯಾರು ಇದ್ರೆ ಬರ್ಬೇಕ್ರಿ, ಒಂದೇ ಬ್ಯಾಚ್ ಅದ. ವಿಶಿಲ್ ಹಾಕ್ತಾರ, ವಿಶಿಲ್ ಹಾಕಿದ ತಕ್ಷಣ ಓಡಕ್ಕೆ ಸ್ಟಾರ್ಟ್ ಮಾಡಬೇಕು. ಯಾರು ಸುಣ್ಣದ ಗೆರಿ ಗೆರಿ ಒಳಗಡೆ ಓಡಬಾರ್ದು. ಸುಣ್ಣದ ಗೆರಿ ಒಳಗಡೆ ಯಾರು ಓಡಬಾರ್ದು. ಇದು ನಾಲ್ಕುನೂರು ಮೀಟರ್ ಟ್ರ್ಯಾಕ್ ಅದ, ಹದಿನಾರು ನೂರು ಮೀಟರ್ ರನ್ನಿಂಗ್ ಮಾಡ್ಬೇಕಾಗ್ತದೆ. ಟೈಮಿಂಗ್ ಐದು ಮೂವತ್ತರಿಂದ ಐದು ನಲವತ್ತೈದರೊಳಗೆ ಓಡಬೇಕಾಗ್ತದೆ. ಐದು ಮೂವತ್ತರೊಳಗೆ ಓಡಿದ್ರೆ ಎಕ್ಸಲೆಂಟ್ ಆಗ್ತದೆ. ಮುಂದಿನ ಇಬ್ಬರು ಅಭ್ಯರ್ಥಿಗಳು ಬಹಳ ವೇಗವಾಗಿ ರನ್ನಿಂಗ್ ಅನ್ನು ಮಾಡ್ತಾ ಇದ್ದಾರೆ. ಸ್ವಲ್ಪ ದಯವಿಟ್ಟು ಕೆಳಗೆ ಕುಂಡ್ರಿ, ಕ್ಯಾಮ್ರಾ ವಿಡಿಯೋ ಮಾಡತ್ತಾರಿ. ಅಲ್ಲೇ ಕುತ್ಕೊಂಡು ವಿಡಿಯೋ ಮಾಡೋರು ಮಾಡ್ರಿ, ಕೆಳಗೆ ಕುಂಡ್ರಿ ದಯವಿಟ್ಟು.
ಒಂದು ಏಳು, ಒಂದು ಹತ್ತು, ಒಂದು ಹನ್ನೊಂದು, ಒಂದು ಹನ್ನೆರಡು, ಒಂದು ಹದಿಮೂರು, ಒಂದು ಹದಿನಾಲ್ಕು, ಒಂದು ಹದಿನೈದು, ಒಂದು ಹದಿನಾರು, ಒಂದು ಹದಿನೇಳು, ಒಂದು ಹದಿನೆಂಟು, ಒಂದು ಇಪ್ಪತ್ತು, ಒಂದು ಇಪ್ಪತ್ತೊಂದು, ಒಂದು ಇಪ್ಪತ್ತೆರಡು, ಒಂದು ಇಪ್ಪತ್ತ್ಮೂರು, ಒಂದು ಇಪ್ಪತ್ನಾಲ್ಕು, ಒಂದು ಇಪ್ಪತ್ತೈದು, ಒಂದು ಇಪ್ಪತ್ತಾರು, ಒಂದು ಇಪ್ಪತ್ತೆಂಟು, ಒಂದು ಮೂವತ್ತು, ಎರಡು ಇಪ್ಪತ್ನಾಲ್ಕು, ಎರಡು ಮೂವತ್ತು, ಎರಡು ಮೂವತ್ತೆರಡು, ಎರಡು ಮೂವತ್ತೈದು, ಎರಡು ಮೂವತ್ತಾರು, ಎರಡು ಮೂವತ್ತೇಳು, ಎರಡು ನಲವತ್ತು, ಎರಡು ನಲವತ್ತೊಂದು, ಎರಡು ನಲವತ್ತೆರಡು, ಎರಡು ನಲವತ್ನಾಲ್ಕು, ಎರಡು ನಲವತ್ತೈದು, ಎರಡು ನಲವತ್ತೇಳು, ಎರಡು ಐವತ್ತು, ಎರಡು ಐವತ್ತೊಂದು, ಎರಡು ಐವತ್ತೆರಡು, ಎರಡು ಐವತ್ಮೂರು, ಎರಡು ಐವತ್ನಾಲ್ಕು, ಎರಡು ಐವತ್ತೈದು, ಮೂರು, ಮೂರು ಒಂದು, ಮೂರು ಎರಡು, ಮೂರು ನಾಲ್ಕು, ಮೂರು ಐದು, ಮೂರು ಐದು, ಮೂರು ಆರು, ಮೂರು ಏಳು,
ನೋಡ್ರಿ.
ಮೂರು ನಲವತ್ತೆರಡು, ಮೂರು ಐವತ್ತೆರಡು, ಮೂರು ಐವತ್ತೈದು, ಲಾಸ್ಟ್ ರೌಂಡ್. ನಾಲ್ಕು, ಲಾಸ್ಟ್ ರೌಂಡ್. ನಾಲ್ಕು ಎರಡು, ನಾಲ್ಕು ಮೂರು, ನಾಲ್ಕು ಐದು, ನಾಲ್ಕು ಆರು, ನಾಲ್ಕು ಏಳು, ಲಾಸ್ಟ್ ರೌಂಡ್. ನಾಲ್ಕು ಹತ್ತು, ನಾಲ್ಕು ಹನ್ನೊಂದು, ನಾಲ್ಕು ಹನ್ನೆರಡು, ನಾಲ್ಕು ಹದಿಮೂರು, ನಾಲ್ಕು ಹದಿನೈದು, ನಾಲ್ಕು ಹದಿನಾರು, ನಾಲ್ಕು ಹದಿನೇಳು, ನಾಲ್ಕು ಹದಿನೆಂಟು, ನಾಲ್ಕು ಇಪ್ಪತ್ತು, ನಾಲ್ಕು ಇಪ್ಪತ್ತೆರಡು, ನಾಲ್ಕು ಇಪ್ಪತ್ತೈದು, ನಾಲ್ಕು ಇಪ್ಪತ್ತಾರು, ಲಾಸ್ಟ್ ರೌಂಡ್. ನಾಲ್ಕು ಇಪ್ಪತ್ತೆಂಟು, ನಾಲ್ಕು ಮೂವತ್ತು, ನಾಲ್ಕು ಮೂವತ್ತೊಂದು, ನಾಲ್ಕು ಮೂವತ್ತ್ಮೂರು, ನಾಲ್ಕು ಮೂವತ್ತೈದು, ನಾಲ್ಕು ಮೂವತ್ತೇಳು, ನಾಲ್ಕು ಮೂವತ್ತೆಂಟು, ನಾಲ್ಕು ನಲವತ್ತು, last round.
First group, first group.
ಏ ಅಣ್ಣ, ಓಯ್ ಶ್ರೇಯಾ,
ಏ ಯಾರು ಸೈಡ್ ಸರಿ ಸರಿ ಅಣ್ಣ. ಏ ಸರಿ ಸೈಡ್ ಸರಿ.
ನೀ ಆಟ ಓಡಂಗಿದ್ರೆ ಒಳಗೆ ಬಾ ಇಲ್ಲಿ.
ಓಡ್ ಓಡದಿದ್ರೆ ಅಲ್ಲಿ ಒಳಗೆ ಬಂದು ಓಡ್ಲ, ಗೊತ್ತಾಗತ್ತೆ ನಿನ್ ತಾಕತ್ತೆ.
ನಾಲ್ಕು ಐವತ್ತೈದು, ಐದು ಹನ್ನೊಂದು.
ಫಾಸ್ಟ್ ಮಾಡ್ರಿ, ಫಾಸ್ಟ್ ಮಾಡ್ರಿ, ಫಿನಿಶಿಂಗ್ ಫಾಸ್ಟ್ ಮಾಡ್ರಿ.
ಐದು ಹದಿನೈದು.
First group, first group.
Group one, group one. ಐದು ಇಪ್ಪತ್ತು.
Group fast ಫಾಸ್ಟ್ ಓಡಬೇಕು.
ಐದು ಇಪ್ಪತ್ತೊಂದು. ಗ್ರೂಪ್ ಒನ್, ಗ್ರೂಪ್ ಒನ್. ಐದು ಇಪ್ಪತ್ತೈದು.
Group one.
ಐದು ಇಪ್ಪತ್ತಾರು, ಐದು ಇಪ್ಪತ್ತೇಳು, ಐದು ಇಪ್ಪತ್ತೆಂಟು, ಐದು ಮೂವತ್ತು.
ಹಾಂ.
ಐದು ಮೂವತ್ತೆರಡು, ಐದು ಮೂವತ್ತ್ಮೂರು. ಗ್ರೂಪ್ ಟು. ಐದು ಮೂವತ್ತಾರು, ಐದು ಮೂವತ್ತೇಳು, ಐದು ಮೂವತ್ತೆಂಟು, ಐದು ನಲವತ್ತು. ಗ್ರೂಪ್ ಟು. ಐದು ನಲವತ್ತೆರಡು, ಐದು ನಲವತ್ತ್ಮೂರು, ಐದು ನಲವತ್ತೇಳು, ಐದು ಐವತ್ತು, ಐದು ಐವತ್ತೆರಡು, ಐದು ಐವತ್ತ್ಮೂರು, ಐದು ಐವತ್ತೈದು. ಅಣ್ಣ ಫಿನ್ಸಿಂಗ್ ತಗೋ. ಐದು ಐವತ್ತೆಂಟು, ಆರು, ಆರು ಒಂದು, ಆರು ಎರಡು, ಆರು ನಾಲ್ಕು, ಆರು ಐದು,
ಓಡ್ರಿ, ಟೈಮ್ ಚಾಲು ಐತೆ, ಟೈಮ್ ಸ್ಟಾರ್ಟ್ ಐತೆ, ಓಡ್ರಿ.
ಆರು ಏಳು, ಆರು ಹನ್ನೆರಡು.
ಟೈಮ್.